ಹಾಯ್ ಹಲೋ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ಲೈಕನ್ ಒತ್ತಿ. ಮೊದಲು ಬರುವ ನೋಟಿಫಿಕೇಷನ್ ವೀಡಿಯೋಸು ನಿಮಗೆ ಬಂದು ತಲುಪ್ತವೆ. ಫ್ರೆಂಡ್ಸ್, ನಾನು ಇವತ್ತು ಹೇಳಕೊಟ್ಟಿರೋ ವಿಷಯ ಏನಂತಂದರೆ, ಇವತ್ತು ನಾಗರ ಪಂಚಮಿ ಅಲ್ವಾ, ಅದಕ್ಕೆ ನಾನು ಉಂಡೆ ಕಟ್ಟಬೇಕು. ಶೇಂಗಾ ಉಂಡೆ ಮತ್ತು ರವೆ ಉಂಡೆ ಮಾಡ್ತೀನಿ ಫ್ರೆಂಡ್ಸ್. ಇವಾಗ ಮಾಡೋ ಪ್ರೊಸೀಜರು ನೋಡ್ಕೊಂಡು ಬರೋಣ ಬನ್ನಿ. ಇವಾಗ ಶೇಂಗಾನ ಮಂದ ಉರಿಯಲ್ಲಿ, ಸಣ್ಣಗೆ ಮಂದ ಉರಿಯಲ್ಲಿ ಹುರಿತಿದ್ದೀನಿ ಫ್ರೆಂಡ್ಸ್. ಹುರಿದ್ಬಿಟ್ಟು ಇದನ್ನು ಮತ್ತೆ ಎಲ್ಲ ಇಷ್ಟೊಂದು ತಗೊಂಡಿದ್ದೀನಿ. ಎರಡು ಕೆ ಜಿ ಶೇಂಗಾ ತಗೊಂಡಿದ್ದೀನಿ ಫ್ರೆಂಡ್ಸ್. ಎರಡು ಕೆ ಜಿ ಶೇಂಗಾ ಬೀಜ ತಗೊಂಡಿದ್ದೀನಿ ಫ್ರೆಂಡ್ಸ್. ಇಲ್ಲಿ ನಮ್ಮ ಅಳಿಯರು ಕೊಬ್ಬರಿ ತುರಿತಿದ್ದಾರೆ ನೋಡಿ ಫ್ರೆಂಡ್ಸ್. ಕೊಬ್ಬರಿ ಇದಕ್ಕೆ ರವೆ ಉಂಡೆಗೆ, ಶೇಂಗಾ ಉಂಡೆಗೆ ತಗೊಂಡಿದ್ದೀನಿ. ಕೊಬ್ಬರಿನ ಇಬ್ಬರು ಸೇರಿ ತು ಅದನ್ನು ತುರಿತಿದ್ದಾರೆ, ಸಣ್ಣಗೆ ಎರಚುತ್ತಿದ್ದಾರೆ. ಆಮೇಲೆ ನಾನು ಇಲ್ಲಿ ನೋಡಿ ಫ್ರೆಂಡ್ಸ್, ಇದು ಬೆಳಗ್ಗೆ ನಾನು ಹರ್ಬಲ್ ಟೀ ಕುಡಿತೀನಂತ ವಿಡಿಯೋ ಮಾಡಿದ್ನಲ್ಲ, ಇವಾಗ ಹರ್ಬಲ್ ಟೀ ಕುಡಿದ್ಬಿಟ್ಟು ಆಮೇಲೆ ನಾನು ರವೆ ಉಂಡೆ ಕಟ್ಟೋದು ಹೇಳ್ತೀನಿ ಫ್ರೆಂಡ್ಸ್. ಇದು ನೋಡಿ ಫ್ರೆಂಡ್ಸ್, ಇಷ್ಟು ಕೊಬ್ಬರಿ ತುರಿದು ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದು ಮತ್ತು ಇನ್ನು ಶೇಂಗಾ ಹುರಿಬೇಕು, ಆಮೇಲೆ ಹುರಿದಿಡ್ತೀನಿ. ಇದು ಏಲಕ್ಕಿ, ಗಸಗಸೆ ತಗೊಂಡಿದ್ದೀನಿ, ಏಲಕ್ಕಿ, ಇದು ಪುಟಾಣಿ, ಪುಟಾಣಿ ಕಡಲೆ ಅಂತೀವಿ, ಇದು ಶೇಂಗಾ ಬೀಜ, ಮತ್ತು ಇದು ದ್ರಾಕ್ಷಿ ಗೋಡಂಬಿ ತಗೊಂಡಿದ್ದೀನಿ. ಒಂದು ಕೆ ಜಿ ರವೆ ಉಂಡೆ ಕಟ್ತೀನಿ ಸದ್ಯಕ್ಕೆ. ಅದಕ್ಕೆ ನೂರು ಗ್ರಾಮ್ ಸೇ ಈ ಗೋಡಂಬಿ, ನೂರು ಗ್ರಾಮ್ ದ್ರಾಕ್ಷಿ ತಗೊಂಡಿದ್ದೀನಿ. ಕಾಯಿ ತುರಿ ಇಟ್ಕೊಂಡಿದ್ದೀನಿ. ಇದನ್ನೆಲ್ಲ ಮಿಕ್ಸಿ ಒಳಗೆ ಹಾಕಬೇಕು. ಯಾವುದು ಸಾ ಇದು ಇದನ್ನೇ ಈ ಏಲಕ್ಕಿನೂ ಮತ್ತು ಇದು ಹಾಕಿ ಮಿಕ್ಸಿ ಒಳಗೆ ಹಾಕಿ ಇಟ್ಕೊತೀನಿ. ನೋಡಿ ಫ್ರೆಂಡ್ಸ್, ಸೂಜಿ ರವೆ ತಗೊಂಡಿದ್ದೀನಿ. ಸೂಜಿ ರವೆ ಇದು ಚೆನ್ನಾಗಿರುತ್ತೆ. ಮತ್ತು ಇದಕ್ಕೆ ಶೇಂಗಾ ಉಂಡಿಗೆ ಆರ್ಗ್ಯಾನಿಕ್ ಬೆಲ್ಲ, ಕರಿ ಬೆಲ್ಲ ತಗೊಳ್ಬೇಕು. ಇದನ್ನು ಒಂದು ಕೆ ಜಿ ತಗೊಂಡಿದ್ದೀನಿ, ಎರಡು ಕೆ ಜಿ ಶೇಂಗಾ ಬೀಜಕ್ಕೆ ಫ್ರೆಂಡ್ಸ್. ಮಾಡುವ ವಿಧಾನ ಫಸ್ಟು ಇದನ್ನು ಮಾಡ್ತೀನಿ ಫ್ರೆಂಡ್ಸ್. ಇದು ಸಕ್ಕರೆ ಬೇಕು, ಸಕ್ಕರೆ ಪುಡಿ ಮಾಡ್ಕೊತೀನಿ. ಇದು ಇದಕ್ಕೆ ಶೇಂಗಾ ಉಂಡಿಗೆ ಎಳ್ಳು ತೊಳೆದು, ಬಿಳೆ ಎಳ್ಳು ಫ್ರೆಂಡ್ಸ್, ತೊಳೆದು ಆರಾಕಿದ್ದೀನಿ. ಬಿಸಿಲಿಲ್ಲಲ್ಲ, ಅದಕ್ಕೋಸ್ಕರ ಮನೆ ಒಳಗೇ ಫ್ಯಾನ್ ಗಾಳಿಗೆ ಹಾಕಿಟ್ಟಿದ್ದೀನಿ ಫ್ರೆಂಡ್ಸ್. ಇವಾಗ ನಾನು ರವೆ ಉಂಡೆ ಮಾಡೋದು ತೋರಿಸ್ಕೊಡ್ತೀನಿ, ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಇವಾಗ ತುಪ್ಪ ಹಾಕಿದ್ದೀನಿ, ಎರಡು ಟೇಬಲ್ ಸ್ಪೂನ್ ತುಪ್ಪ ಹಾಕ್ತೀನಿ.
ತುಪ್ಪ ಹಾಕಿ ಗೋಡಂಬಿ ಹಾಕ್ತಿದ್ದೀನಿ ನೋಡಿ ಫ್ರೆಂಡ್ಸ್. ತುಪ್ಪ ಹಾಕಿದೆ ಇವಾಗ. ಅದು ಪ್ಯಾನ್ ಕಾದ್ಮೇಲೆ ಗೋಡಂಬಿ ಹಾಕಿದ್ದೀನಿ ಫ್ರೆಂಡ್ಸ್. ಇದು ಸಣ್ಣಗೆ ಮಂದ ಉರಿಯಲ್ಲಿ ಹಿಂಗೆ ಹುರ್ಕೊಳ್ಬೇಕು. ಬೇಗ ಸೀದೋಗ್ಬಿಡ್ತಾವೆ ಫ್ರೆಂಡ್ಸ್, ಒಂದು ಸ್ವಲ್ಪ ಇದಾಗ್ಬಿಟ್ಟು ಬ್ರೌನ್ ಕಲರ್ ಜಾಸ್ತಿ ಇವು. ಮತ್ತು ಇವಾಗ ಅದಕ್ಕೆ ದ್ರಾಕ್ಷಿ ಹಾಕ್ತೀನಿ ಫ್ರೆಂಡ್ಸ್. ಒಣ ದ್ರಾಕ್ಷಿ ಹಾಕಿ ಫ್ರೈ ಮಾಡಿ ಪಕ್ಕಕ್ಕೆ ಎತ್ತಿಟ್ಕೊಳ್ಬೇಕು ಫ್ರೆಂಡ್ಸ್. ಇವಾಗ ನೋಡಿ ಮಂದ ಉರಿಯಲ್ಲಿ ಅದನ್ನು ಫ್ರೈ ಮಾಡ್ತಿದ್ದೀನಿ. ಇವಾಗ ದ್ರಾಕ್ಷಿ ಹಾಕಿದ್ದೀನಿ. ದ್ರಾಕ್ಷಿ ಹಾಕಿನೂ ಅದನ್ನು ಒಂದು ಸ್ವಲ್ಪ ಫ್ರೈ ಮಾಡಿ ಹಿಂಗೆ ಫ್ರೈ ಮಾಡಿಬೇಕು. ಬೇಗ ಬೇಗ ಹಿಂಗೆ ಫ್ರೈ ಮಾಡ್ತಾ ಇರಬೇಕು, ಇಲ್ಲಾಂದರೆ ನಾನು ಸ್ಟೀಲ್ ಪಾತ್ರೆ ಇಟ್ಟಿದ್ದೀನಲ್ವಾ, ಬೇಗನೆ ಅದು ಇದಾಗಿಬಿಡುತ್ತೆ, ಸೀದೋಗ್ಬಿಡ್ತವೆ. ಅದನ್ನು ಒಂದು ಕಡೆಗೆ ಎತ್ತಿಟ್ಕೊಂಡೆ ಫ್ರೆಂಡ್ಸ್. ಇವಾಗ ಐವತ್ತು ಗ್ರಾಮ್ನಷ್ಟು ತುಪ್ಪ ಹಾಕಿದೆ. ಮತ್ತೆ ತುಪ್ಪ ಹಾಕಿ ಸೂಜಿ ರವೆ ಹಾಕಿ ಫ್ರೈ ಮಾಡ್ತಿದ್ದೀನಿ ನೋಡಿ ಫ್ರೆಂಡ್ಸ್. ಫ್ರೈ ಮಾಡ್ತಿದ್ದೀನಿ. ಇದು ಸಣ್ಣ ಉರಿ ಮೇಲೇ ಅದು ಕೈ ಆಡಿಸ್ತಲೇ ಇರಬೇಕು, ಇಲ್ಲಾಂದರೆ ತಳ ಹತ್ತಿ ಸೀದೋಗ್ಬಿಡುತ್ತೆ ಫ್ರೆಂಡ್ಸ್. ಈಗ ಈ ಥರ ಮಾಡ್ತಲೇ ಇರಬೇಕು. ಮಾಡಿ ಆದಮೇಲೆ ಇದಕ್ಕೆ ನಾನು ಇದು ಸೇರಿಸ್ತೀನಿ ಫ್ರೆಂಡ್ಸ್. ಕೊಬ್ಬರಿ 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 ತುರಿದು ಇಟ್ಕೊಂಡ್ರೆ ಅದು ಇರುತ್ತಲ್ಲ, ಅದನ್ನು ಸೇರಿಸ್ತೀನಿ ಇವಾಗ. ಸೇರಿಸ್ಬಿಟ್ಟು ಅದನ್ನು ಕೈ ಆಡಿಸ್ತಲೇ ಇರಬೇಕು ಫ್ರೆಂಡ್ಸ್, ಒಂದು ಸ್ವಲ್ಪ ಹೊತ್ತನ್ನು ನಿಲ್ಲಿಸ್ಬಾರ್ದು. ಹಿಂಗೆ ಸ್ಪೂನಲ್ಲಿ ಚ ಸ್ಪೂನಲ್ಲಿ ಚಮಚದಲ್ಲಿ ಆಡಿಸ್ತಲೇ ಇರಬೇಕು. ಸೌಟು ಚೌಟು ಅಂತೀವಿ. ಇವಾಗ ಕೊಬ್ಬರಿ ಹಾಕಿದ್ದೀನಿ ನೋಡಿರಿ ಫ್ರೆಂಡ್ಸ್, ಒಣ ಕೊಬ್ಬರಿ. ಮಿಕ್ಸಿ ಒಳಗೆ ಹಾಕ್ಬಾರ್ದು, ತುರಿದ್ರೇ ಟೇಸ್ಟ್ ಅದು. ತುರಿದು ಒಂದು ಸ್ವಲ್ಪ ಹಾಕಿದ್ದೀನಿ, ಒಂದು ಸ್ವಲ್ಪ ರವೆ ಉಂಡೆ ಮಾಡಬೇಕಾದ್ರೆ ಎತ್ತಿಟ್ಕೊಂಡಿದ್ದೀನಿ. ಅದು ಉಂಡೆ ಕಟ್ಟಿ ಅದ್ರ ಮೇಲೆಲ್ಲ ಕೋಟಿಂಗ್ ಕೊಡಬೇಕಲ್ಲ, ಅದಕ್ಕೋಸ್ಕರ ಉಂಡೆ ಮಾಡಿಬಿಟ್ಟು ಕೋಟಿಂಗ್ ಕೊಡೋಕ್ಕೋಸ್ಕರ ಒಂದು ಸ್ವಲ್ಪ ಎತ್ತಿಟ್ಕೊಂಡಿದ್ದೀನಿ. ಇನ್ನು ಇನ್ನು ಎಲ್ಲ ತುಂಬಾ ಅದರೊಳಗೆ ಹಾಕಿದ್ದೀನಿ. ಇದು ಅರ್ಧ ಕೆ ಜಿಯಷ್ಟು ತುರ್ಕೊಂಡಿದ್ದೀನಿ. ಅದಕ್ಕೆ ರವೆ ಉಂಡೆಗೆ, ರವೆ ಉಂಡೆ ಕಟ್ಟೋಕ್ಕೆ ಹಿಂಗೆ ಕೈ ಆಡಿಸ್ತಲೇ ಇರಬೇಕು, ಚಮಚದಲ್ಲಿ ಹಿಂಗೆ ತಿರುಗುತ್ತಲೇ ಇರಬೇಕು ಫ್ರೆಂಡ್ಸ್, ಇಲ್ಲಾಂದರೆ ತಳ ಹತ್ತಿ ಸೀದೋಗ್ಬಿಡುತ್ತೆ. ಇವಾಗ ನಾನು ಇದನ್ನು ಹಾಕ್ತೀನಿ ಫ್ರೆಂಡ್ಸ್, ಸಕ್ಕರೆ ಪುಡಿ. ಸಕ್ಕರೆ ಪುಡಿ ಇದು ಮಿಕ್ಸಿ ಒಳಗೆ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಅದು ಬೇಗನೆ ಚೆನ್ನಾಗಿ ಕಲಿತತೆ. ಹಾಗೆ ಸಕ್ಕರೆ ಸಕ್ಕರೆ ಹಾಕಿದರೆ ಸಕ್ಕರೆ ಇರುತ್ತೆ, ಅದಕ್ಕೋಸ್ಕರ ನಾನು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೆ ಫ್ರೆಂಡ್ಸ್. ಇವಾಗ ಸಕ್ಕರೆ ಹಾಕ್ತಿದ್ದೀನಿ ನೋಡಿರಿ. ಹಾಂ, ಸಕ್ಕರೆ ಪೌಡ್ರು, ಶುಗರ್ ಪೌಡ್ರ್ ಹಾಕಿ ಅದನ್ನು ಮತ್ತೆ ಎಲ್ಲ ಕಲಿಸ್ತಾ ಇರ್ಬೇಕು. ಹಿಂಗೆ ಕಲಿಸ್ತಾ ಇದ್ದೀನಿ ಫ್ರೆಂಡ್ಸ್, ಕಲಿಸ್ತಾ ಇರಬೇಕು.
ಹಾಂ, ಮತ್ತು ಗೋಡಂಬಿ ದ್ರಾಕ್ಷಿ ತುಪ್ಪದಲ್ಲಿ ಹುರಿದಿಟ್ಕೊಂಡಿದ್ದೀನಲ್ಲ ಫ್ರೆಂಡ್ಸ್, ಅದನ್ನು ಹಾಕಿ ಎಲ್ಲ ಕಲಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇದು ಏಲಕ್ಕಿ ಮತ್ತು ಗಸಗಸೆ ಪೌಡ್ರು. ಏಲಕ್ಕಿ ಮತ್ತು ಗಸಗಸೆನ ಮಿಕ್ಸಿ ಒಳಗೆ ಗ್ರೈಂಡ್ ಮಾಡಿಬಿಟ್ಟು ಇದರೊಳಗೆ ಹಾಕಿ ಮತ್ತು ಎಲ್ಲ ಹಿಂಗೆ ಹಿಂಗೆಲ್ಲ ಕಲಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಇವಾಗ ಒಂದು ಸ್ವಲ್ಪ ಒಂದು ಹಾಲು ಹಾಕಬೇಕು. ಹಾಲು ಹಾಕಿ ಈ ಥರ ಎಲ್ಲ ತಿರುಗಬೇಕು. ಹಾಲು ಹಾಕಿ ಉಂಡೆಗಟ್ಟಂಗೆ. ಹಾಲು ಹಾಕಿರೋದು ಸ್ಕಿಪ್ ಆಗಿದೆ, ವೀಡಿಯೋ ಆಗಿಲ್ಲ ಫ್ರೆಂಡ್ಸ್. ನೋಡು ನೋಡಿ ಫ್ರೆಂಡ್ಸ್, ಈ ಥರ ಬರ್ತಿದ್ದಾವೆ, ಎಷ್ಟು ಚೆನ್ನಾಗಿ ಬರ್ತಿದ್ದಾವೆ ನೋಡಿ ಫ್ರೆಂಡ್ಸ್. ಬರೀ ತುಪ್ಪದಲ್ಲೇ ಮಾಡೋದು. ಸ್ವಲ್ಪ ಹಾಲು ಹಾಕಿದ್ದೀನಿ, ಅದಕ್ಕೆ ಎಷ್ಟು ಬೇಕೋ ಅಷ್ಟು ನಾವು ನೋಡ್ಕೊಂಡು ಉಂಡೆ ಕಟ್ಟೋಕ್ಕೆ. ಅದು ಅರಳ್ಕೊಳ್ಬೇಕು ರವೆ ಎಲ್ಲ. ರವೆ ರವೆ ಇದ್ದರೆ ಚೆನ್ನಾಗಿರಲ್ಲ ಫ್ರೆಂಡ್ಸ್ ತಿನ್ನೋಕೆ, ನನಗೆ ಇಷ್ಟ ಆಗಲ್ಲ. ಅದಕ್ಕೋಸ್ಕರ ನಾನು ಈ ಥರ ಮಾಡ್ತಿದ್ದೀನಿ. ಇದಕ್ಕೆಲ್ಲ ಕೋಟಿಂಗ್ ಕೊಟ್ಟಿದ್ದೀನಿ ನೋಡಿ ಫ್ರೆಂಡ್ಸ್. ಕೊಬ್ಬರಿ ಎತ್ತಿಟ್ಕೊಂಡಿದ್ದೀನಲ್ಲ, ಅದಕ್ಕೆ ಕೋಟಿಂಗ್ ಕೊಡ್ತಾಯಿದ್ದೀನಿ ಫ್ರೆಂಡ್ಸ್. ಈ ಥರ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಗೋಡಂಬಿ ದ್ರಾಕ್ಷಿ ತುಪ್ಪದಲ್ಲಿ ಹುರಿದ್ಬಿಟ್ಟು, ರವೆನೂ ತುಪ್ಪದಲ್ಲಿ ಹುರಿದ್ಬಿಟ್ಟು ಮಂದ ಉರಿಯಲ್ಲಿ ಲೋ ಫ್ಲೇಮ್ನಲ್ಲಿ ಹುರಿಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದ್ದಾವೆ. ನನ್ನ ಕೈ ಮೆಹಂದಿ ಹಚ್ಕೊಂಡಿದ್ದೀನಿ ಫ್ರೆಂಡ್ಸ್, ಅದಕ್ಕೆ ಆ ಥರ ಕಾಣ್ತಿದೆ ಅಲ್ಲಿ. ಇಲ್ಲಿ ನೋಡಿ, ಕೊಬ್ಬರಿ ಎತ್ತಿಟ್ಕೊಂಡಿದ್ನಲ್ಲ ಫ್ರೆಂಡ್ಸ್, ಕೋಟಿಂಗ್ ಕೊಡೋಕ್ಕೆ ಈ ಥರ ಮಾಡ್ತಿದ್ದೀನಿ ಫ್ರೆಂಡ್ಸ್. ಈ ಥರ ಇದು ಫಸ್ಟು ಇದು ಶೇಂಗಾ ಉಂಡೆ ಆಮೇಲೆ ಮಾಡ್ತೀನಿ friends. Thank you friends watching for my video friends. Subscribe ಮಾಡಿ ಫ್ರೆಂಡ್ಸ್, ಪ್ಲೀಸ್ ಫ್ರೆಂಡ್ಸ್. ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ಲೈಕಾನ್ ಒತ್ತಿ ಫ್ರೆಂಡ್ಸ್. ಹಾಗೆ ವಿಡಿಯೋ ನೋಡಿ, ಇದು ಸ್ಕಿಪ್ ಮಾಡಬೇಡಿ ಫ್ರೆಂಡ್ಸ್, ಪೂರ್ತಿ ವಿಡಿಯೋ ನೋಡಿ. Thank you friends.